ಅಧಿಕಾರಕ್ಕೆ ರಾಜಣ್ಣಂಗೆ ಅಂತ ಅಧಿಕಾರ.
ಸರ್ಕಾರ ಅಂತೆ ಸರ್ಕಾರ, ಅವರಪ್ಪನ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಅಪ್ಪನಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಅಪ್ಪನಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ.
ನಮ್ಮ ರಾಜಣ್ಣವರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಂದು ಪ್ರಭಾವಿ ರಾಜಕಾರಣಿಯವರು. ಆದ್ರೆ ಅವರು
ನಮ್ಮ ತಾಲೂಕು, ನಮ್ಮ ಗಡಿನಾಡು ತಾಲೂಕು ವಿಶೇಷವಾಗಿ ಒತ್ತು ಕೊಟ್ಟು ನಮ್ಮ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯಾದ್ಯಂತ K M F Karnataka Milk Federation.
ಜನಾಂಗದ ಬಂಧುಗಳು ಎಲ್ಲ ಸೇರಿದ್ದೀರ ಇಲ್ಲೆಲ್ಲ. ನಮ್ಮ ರಾಜಣ್ಣ ಸಾಹೇಬರು ನಮ್ಮ ಜನಾಂಗಕ್ಕೆ ಎಲ್ಲ, ಇಡೀ ಜನಾಂಗಕ್ಕೆ, ಇಡೀ ದೇಶಕ್ಕೆ ಭಾರಿ ಸಹಕಾರ, ಇದರಲ್ಲಿ ಭಾರಿ ಸಹಕಾರ ಕೊಟ್ಟು ಎಲ್ಲರಿಗೂ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಇದು ಮಾಡಿದ್ದಾರೆ. ಅಂಥವ್ರಿಗೆ ಈಗ ಅನ್ಯಾಯ ಆಗಿರೋದು ಕೇಳ್ಬಿಟ್ಟು ನಾವು ಬೆಂಗಳೂರಿಂದ ಈಗ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ. ಇಂಥ ಅನ್ಯಾಯಗಳು ನಮ್ಮ ಸಮಾಜಕ್ಕೆ ಹಿಂದಿಂದ ಆಗ್ತಾನೆ ಇದೆ ತಲತಲಾಂತರದಿಂದ. ಇದು ಎಷ್ಟು ಅಂತ ನಾವು ಸಹಿಸಕ್ಕಾಗ್ತದೆ? ಹಂಗಾಗಿ ನಾವು ಈ ಬೀದಿಗೆ ಬರಲೇಬೇಕು. ಇಲ್ಲ ಅಂದ್ರೆ ಇದು ಇದು ಪೀಳಿಗೆಗೆ ಭಾರಿ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಮಠಮಾನದಲ್ಲಿ ದೇವಸ್ಥಾನದಲ್ಲಿ ಜಪ ಮಾಡ್ಕೊಂಡಿದ್ದಂಥವ್ರು.
ನಾನು ಅನ್ನೋರ್ ಬಗ್ಗೆ ಒಂದ್ ಎರಡು ನಿಮಿಷ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲ ಕನ್ನಡ ಪರ ಸಂಘಟನೆ, ಗಡಿನಾಡು ಕನ್ನಡ ಸಂಘ ಇರ್ಬೋದು, ಕನ್ನಡ ಸಂಘ ಇರ್ಬೋದು, ನಮ್ಮ ಕೆ ಎನ್ ಆರ್ ಅಣ್ಣವರ ಬಳಗ ಪರವಾಗಿರ್ಬೋದು. ಇಲ್ಲಿ ಇದು ರಾಜಕೀಯ ಅಂದ್ರೆ ಕುತಂತ್ರ ಅಂತ ಗೊತ್ತು.
ಸ್ಥಾನಕ್ಕೆ ಮತ್ತೆ ತಗೋಬೇಕು, ಈ ಸಮಾಜಕ್ಕೆ ಸೂಕ್ತ ಸಾಮಾಜಿಕ ನ್ಯಾಯ ಕೊಡಬೇಕು. ರಾಜಣ್ಣ ಅವ್ರ ಪರ ಬರೀ ವಾಲ್ಮೀಕಿ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮುದಾಯಗಳು ಇದಾವೆ. ಈ ರಾಜ್ಯದಾದ್ಯಂತ ಎಲ್ಲ ಶೋಷಿತ ಸಮುದಾಯದ ವಾಲ್ಮೀಕಿ ಸಮುದಾಯ ರಾಜಣ್ಣನ ಪರ ನಿಲ್ತೀವಿ. ಮತ್ತೆ ರಾಜಣ್ಣರಿಗೆ ಅನ್ಯಾಯನ ಸರಿಪಡಿಸಲಿಲ್ಲ ಅಂದ್ರೆ ಯಾರು ಇವತ್ತು ರಾಜಣ್ಣ ಅವ್ರಿಗೆ ಮೋಸ ಮಾಡ್ತಿದಾರೋ ಅವ್ರು ಈ ರಾಜ್ಯದಲ್ಲಿ ಧೂಳಿಪಟ ಆಗಿ ಹೋಗ್ತಾರೆ ಅಂತ ಹೇಳ್ತಾ ಈ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಮತ್ತೆ ಇವತ್ತೇನು ಈ ಒಂದು ಶೋಷಿತ ಸಮುದಾಯಗಳು ತುಳಿಯೋ ಪ್ರಯತ್ನ ಮಾಡ್ತಿದಾರೋ ಅವ್ರಿಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕೆ ಎನ್ ಆರ್.
ತಾಲೂಕು ದಂಡಾಧಿಕಾರಿಗಳು ಪಾವಗಡವರ ಮುಖಾಂತರ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅವರವರಿಗೆ ವಿಷಯ: ಶ್ರೀಮಾನ್ ಕೆ.N. Rajanna ಸಹಕಾರ ಸಚಿವರನ್ನ ಸಂಪುಟದಿಂದ ವಜಾ ಮಾಡಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ಮಾನ್ಯರೇ, ಈ ಮೇಲ್ಕಂಡ
ಅಂತಂದ್ರೆ ಅವರನ್ನು ಏನು ಬಿಡಿ, ಪ್ರತಿಯೊಬ್ಬರು ಅಷ್ಟೇ, ಯಾವ ಮನುಷ್ಯನೇ ಆಗಿರ್ಬೋದು.
ಮಾಡ್ತಕ್ಕಂಥದ್ದೇ ವಿರೋಧಿ ಆಗ್ತಾನೆ. ಯಾಕೆಂತಂದ್ರೆ ಇದ್ದಿದ್ದಂಗೆ ಮಾತಾಡಿದಾಗ ವಿರೋಧನೇ. ಯಾಕೆಂದ್ರೆ ಅವಕಾಶವಾಗಿರ್ತಾರೆ. ಯಾಕೆಂದ್ರೆ ಹಿಂದಿ ಹಿಂದಿನ ಭಾಗದಲ್ಲಿ ಬಂದು ಅವಕಾಶ ಅವರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾರೆ. ಅಂತ ಒಬ್ಬ ವ್ಯಕ್ತಿ ರಾಜಣ್ಣವರಲ್ಲ. ಸಹಕಾರ ಭೀಷ್ಮಾಚಾರ್ಯ ಅಂತಕ್ಕಂಥ ಸಹಕಾರ ಸಂಘದಲ್ಲೇ ಭೀಷ್ಮಾಚಾರ್ಯ ಆಗಿದ್ದಾನೆ. ಇಡೀ ಕರ್ನಾಟಕದಲ್ಲೇ, ಬರೀ ತುಮಕೂರು ಜಿಲ್ಲೆಗೆ ಅಲ್ಲ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಆಗಿದೆ. ಅಂತ ಒಂದು ವ್ಯಕ್ತಿನ ಈಗ ಇದ್ದಿದ್ದಂಗೆ ಮಾತಾಡಿದ್ರು, ಅವರೇನು ವಿರೋಧವಾಗಿ ಮಾತಾಡಿಲ್ಲ. ಅಂತ ಒಂದು ವ್ಯಕ್ತಿನ ಇವತ್ತು ಸಚಿವ ಸ್ಥಾನದಿಂದ ವಜಾ ಮಾಡಿದ್ರೆ ಅಂದ್ರೆ ಇಡೀ ರಾಜ್ಯನೇ ಇವತ್ತು ಶೋಕಾಚರಣೆ ಮಾಡ್ತಕ್ಕಂಥ ಸಂದರ್ಭ. ಅದರಿಂದ ಸುದ್ದಿ ಮಾಧ್ಯಮಗಳು ಎಲ್ಲರೂ ಕೂಡ ಸಹಕರಿಸಿದರೆ ಅವರೆಲ್ಲರಿಗೂ ಒಂದು ವಂದನೆಗಳು ಅಂತ. ಈಗ ಅವರನ್ನ ಏನಾದ್ರು ಮಾಡಿ ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಂಡ್ರೆ ಮಾತ್ರ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೆ. ಇಲ್ಲ ಅಂತಂದ್ರೆ ಮುಂದಿನ ಪರಿಣಾಮ ಸರ್ಕಾರನೇ ಅನುಭವಿಸಬೇಕಾಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಕರ್ನಾಟಕ.
ನಾವು ಬೇರೆ ಒಂದು ಪರ್ಯಾಯ ಒಂದು ಪಕ್ಷಕ್ಕೆ ನಾವು ಮತವನ್ನು ಕೊಟ್ಟು ಅವ್ರಿಗೆ ಅಧಿಕಾರ ಕೊಡ್ತಕ್ಕಂಥ ಕಾಲ ಸೀಮಿತವಾಗ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಎರಡು ಮಾತನ್ನು ಅವಕಾಶ ಕೊಟ್ಟದ್ದು ಮಾಡ್ಕೊಡ್ತಾ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬರೋಬರ ಕೃಷ್ಣಮೂರ್ತಿ ಅವರಿಗೆ ಧನ್ಯವಾದಗಳು. ಬೆಂಗಳೂರಿನಿಂದ ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ಈಶ್ವರಪ್ಪ ಸ್ವಾಮೀಜಿ ಅವರು ಎರಡು ನಿಮಿಷ ಮಾತಾಡ್ಬೇಕಂತ ಕೇಳ್ಕೊಳ್ತೀವಿ.
ಮತ್ತು ರೈತ ಮುಖಂಡರ, ಕನ್ನಡದ ಹೋರಾಟಗಾರ ಮತ್ತು ಅಂಬೇಡ್ಕರ್ ಹೋರಾ ಅಂಬೇಡ್ಕರ್ ಹೋರಾಟ ದಲಿತ ಮುಖಂಡರ ಪರವಾಗಿ, ಇಡೀ ಪಾವಗಡ ತಾಲೂಕಿನ ಪರವಾಗಿ ಒಕ್ಕೂಟದಿಂದ ಈ ಒಂದು ಘೋಷಣೆ ಮಾಡ್ತಾ ಇದ್ದೀವಿ. ಇನ್ನು ಕೇವಲ ಎರಡೇ ಎರಡು ದಿವಸದಲ್ಲಿ ಪುನಃ ರಾಜಣ್ಣವರನ್ನ ಸಚಿವ ಸಂಪುಟಕ್ಕೆ ತಗೋಬೇಕು, ಮಂತ್ರಿಯನ್ನಾಗಿ ಮಾಡ್ಬೇಕಂತಕ್ಕಂಥ ಒಕ್ಕೂಟ ನಿರ್ಧಾರವನ್ನ ಇವತ್ತು ನಾವು ಸಂಬಂಧಪಟ್ಟಿರ್ತಕ್ಕಂಥ ತಹಸೀಲ್ದಾರ್ ಅವರಿಗೆ ಇದನ್ನ ನಾವು ಒಂದು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿರತಕ್ಕಂಥದ್ದು. ಹಾಗಾಗಿ ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಇದನ್ನು ಮನಗಂಡು ಶೀಘ್ರವಾಗಿ ಕ್ರಮವನ್ನು ಕೈಗೊಳ್ಳತಕ್ಕಂಥ ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಹುಟ್ಟು ಹೋರಾಟಗಾರ. ನಾವು ಖರ್ಗೆ ನಮ್ಮ ತಾಲೂಕಿಗೆ ಸ್ವಾಗತ ಮಾಡಿದಾಗ ನಾನು ಸುಮಾರು ಅವನಿಂದ ಸುಮಾರು ನಲವತ್ತು ವರ್ಷದ ಹಿಂದೆ ನಮ್ಮ
ಸರ್ಕಾರ ಉಳಿಸ್ಬೇಕು ಅಂದ್ರೆ ಉಳಿಸ್ತಾರೆ, ಬೀಳಿಸ್ಬೇಕಾದ್ರೆ ಬೀಳಿಸ್ತಾರೆ ಅಂತ ನಾನು ಚಾಲೆಂಜ್ ಮಾಡ್ತೀನಿ. ಈಗಲೂ ಸಹ ಹೇಳ್ತೀನಿ, ಅವರು ಮೇಧಾವಿ ರಾಜಕಾರಣಿ. ಮೇಧಾವಿ ರಾಜಕೀಯ ಆದ್ರೆ ಈ ರಾಹುಲ್ ಗಾಂಧಿ ಬಚಾವ್ ಇರ್ಬೇಕಂದ್ರೆ ಅವರ ಸೀನಿಯಾರಿಟಿ ಇಲ್ಲ.